ನಾವು ಯಾವುದೇ ಪಂಕ್ತಿಯ ಪರವಲ್ಲ. ಯುಕೆ ನೈನ್ ನ್ಯೂಸ್ ಕನ್ನಡ ಸುದ್ದಿವಾಹಿನಿ ಯಾವುದೇ ಪಕ್ಷದ ಕೈಗೊಂಬೆಯಲ್ಲ. ಕಾನೂನಿನ ಚೌಕಟ್ಟನ್ನು ಮರೆಯೋದಿಲ್ಲ. ಅನ್ಯಾಯ ಸದೆಬಡಿಯದೆ ಬಿಡೋದೇ ಇಲ್ಲ. ನೊಂದವರ ಧ್ವನಿಯಾಗಿ ರಾಜಿಯಾಗದ ಗುರಿಯೊಂದಿಗೆ ಭ್ರಷ್ಟರ ವಿರುದ್ಧ ಸಮರದ ಗಟ್ಟಿತನದೊಂದಿಗೆ.
ಅದರಲ್ಲಿ ನಮ್ಮ ಒಂದು ಈ ಆದರ್ಶ ತಳವಾರ್ ಕೂಡ ಆಯ್ಕೆಯಾಗಿದ್ದಾನ.
ಹಳ್ಳಿಯಿಂದ ದಿಲ್ಲಿಗೆ ಹೊರಟ ಕಬಡ್ಡಿ ಆಟಗಾರ ತಾವಂಶಿಯ ಆದರ್ಶ್ ತಳವಾರ ರಾಜ್ಯದಲ್ಲಿ ಮಿಂಚಿ ಸದ್ದು ಮಾಡಿದ ಗಡಿಭಾಗದ ಸರ್ಕಾರಿ ಪ್ರೌಢಶಾಲೆಯ ಹದಿನಾರಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ತಾವಾಂಶಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಆದರ್ಶ್ ಶಂಭು ತಳವಾರ ಇಂದು ತಾನು ಕಲಿಯುತ್ತಿರುವ ಶಾಲೆ ಹಾಗೂ ತಂದೆ ತಾಯಿಗಳ ಹೆಸರು ಉತ್ತುಂಗಕ್ಕೆ ಒಯ್ಯುವ ಮೂಲಕ ಗ್ರಾಮದ ಕೀರ್ತಿಯನ್ನ
ಖ್ಯಾತ ಕಬಡ್ಡಿ ಆಟಗಾರನಾಗಿರುವ ಈತ ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ಮಿಂಚಿನ ಸಂಚಲನ ಮೂಡಿಸಿ ತನ್ನದೇ ಆದ ಛಾಪು ಮೂಡಿಸಿದ್ದಾನೆ. ಇತ್ತೀಚೆಗೆ ನಡೆದ ಭಾರತೀಯ ಕ್ರೀಡಾ ಪ್ರಾಧಿಕಾರ ರಾಜ್ಯ ಮಟ್ಟದ ಖೇಲೋ ಇಂಡಿಯಾ ಕೇಂದ್ರ ಧಾರವಾಡಕ್ಕೆ ಆದರ್ಶ್ನ ಆಯ್ಕೆ ಎಲ್ಲರಿಗೂ ಖುಷಿ ತಂದಿದೆ. ಇನ್ನು ತನಗೆ ಸಪೋರ್ಟ್ ಸಿಸ್ಟಮ್ ಆಗಿ ಬೆನ್ನಿಗೆ ನಿಂತ ದೈಹಿಕ ಶಿಕ್ಷಕ ಅಮರ್ ಶಿಂದೆ ಶಿಕ್ಷಕರ ಕಾರ್ಯವೈಖರಿಯನ್ನ ಗ್ರಾಮಸ್ಥರು ಹಾಗೂ ಪಾಲಕರು ಶ್ಲಾಘಿಸಿದ್ದು, ವಿದ್ಯಾರ್ಥಿಗಳನ್ನ ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ಮಿಂಚಿಸಿದ ಹೆಗ್ಗಳಿಕೆಗೆ ಪಾತ್ರವಾಗಿದೆ ಈ ಶಿಕ್ಷಕ ಧ್ವನಿ. ಕರ್ನಾಟಕ ರಾಜ್ಯದಿಂದ ಪ್ರತಿ ವರ್ಷ ಐದು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತದೆ. ಈ ಟಾಪ್ ಐದರಲ್ಲಿ ಗಡಿಭಾಗದ ಬಡ ಕುಟುಂಬದ ಯುವಕ ಕೀರ್ತಿ ಪತಾಕೆಯನ್ನ ಹಾರಿಸಿದ್ದಾನೆ. ಇನ್ನು ಮಾಧ್ಯಮದೊಂದಿಗೆ ಖುಷಿ ಹಂಚಿಕೊಂಡ ವಿದ್ಯಾರ್ಥಿ ಆದರ್ಶ್, ಸತತ ಪ್ರಯತ್ನ ಹಾಗೂ ನನಗೆ ಓದಿಸಲು ತಂದೆ ತಾಯಿಗಳು ಪಟ್ಟ ಕಷ್ಟ ಹಾಗೂ ಮುಖ್ಯವಾಗಿ ನನಗೆ ಈ ಮಟ್ಟಕ್ಕೆ ಬೆಳೆಯಲು ಕಾರಣೀಕರ್ತ ನನ್ನ ದೈಹಿಕ ಶಿಕ್ಷಕ ಅಮರ್ ಶಿಂಧೆ ಶಿಕ್ಷಕರನ್ನ ಕೊಂಡಾಡಿದ್ದಾನೆ.
Bureau report Abbas Mulla, U K nine Kagwad.
First ರೀ ನಾ ಪೆಲ ಹೈಸ್ಕೂಲ್ಗೆ ಏಟ್ತ್ಗೆ ಇದ್ನಿ ರೀ. ಅವಾಗ ಸ ಒಂದಿನ ಸರ್ ಕರೆದ್ರಿ, ನೀ ಕಬಡ್ಡಿ ಆಡ್ತೀಯ ಅನ್ನೋದು ಕರೆದ್ರಿ. ಅವಾಗ ಏನು ಗೊತ್ತಿಲ್ಲ ಕಬಡ್ಡಿ ಬಗ್ಗೆ ನಂಗೆ. ಅವಾಗ ಸರ್ ಹೇಳ್ರಿ, ಹಿಂಗೆ ಆಡಬೇಕು, ಹಿಂಗೆ ಆಡ್ರೆ ಹಿಂಗೆ ಆಡ್ತೀರಿ ಅಂತ ಹೇಳಿದ್ರು. ಅವರಿಂದ ಇಲ್ಲಿ ಅದನ್ನ ನಾ ಹೇಳ್ತೇನೆ. ಶ್ರೀ ಅಮರ್ ಶಿಂದೆ ಸರ್ ಅವರಿಗೆ ನನ್ನ ದೊಡ್ಡ ನಮನ ಅಂತ ಹೇಳ್ತೀನಿ.
ಮತ್ತು ಮನೆಯಲ್ಲೆಲ್ಲ ಸಹಕಾರ ಯಾವ ರೀತಿ ಇತ್ತು ನೀವು?
ಮನ್ಯಾಗೂ ಚಲೋ ಸಹಕಾರ ಮಾಡಿರಿ. ಯಾವತ್ತು ಮ್ಯಾಚ್ಗೆ ಹೋದಾಗ ರೀ ಸಪೋರ್ಟ್ ಮಾಡಿರಿ. ಮತ್ತು ಅಣ್ಣ ಕಬಡ್ಡಿ ಅಣ್ಣಗಳು ರೀ ರಾತ್ರಿ ಅದು ಹೋದಾಗ ಮನ್ಯಾಗ ತಂದು ಬಿಡ್ತೀರಿ, ಅದಕ್ಕೆ ಮನ್ಯಾಗೂ ಬಿಡ್ತೀನಿ.
ನಾವು ಸಹಕಾರ ನೀಡೋದಿಲ್ಲ ರೀ.
ಹ್ಞೂ
ಅಮರ್ ಶಿಂದೆ ಅವ್ರ ಸರ್ ಏನದಾರಲ್ಲ, ನಮ್ಮ ಹೈಸ್ಕೂಲ್ ಕ ಸರ್ಕಾರಿ ಪ್ರೌಢಶಾಲೆ ತಾಂವಶಿ ಬಂದ ಹಿಡ್ದ ಅವ್ರು ಸಣ್ಣಾಗಿರ್ತಾ ಹಿಡ್ದ ಅವು ಎಂಟನೇತೆ ಒಂಬತ್ತನೇತೆ ತನಕ ಅವ್ರು ಹಂಗೆ ಕುಡ್ಕೋತ ಬಂದ್ರಿ ಸಪೋರ್ಟ.
ಹ್ಞೂ ಹ್ಞೂ
ನಂತರ ಅವರು ಆಶೀರ್ವಾದದಿಂದ ಒಂದು ಹುಡುಗ, ನಮ್ಮ ಹುಡುಗ ಸಾಯಿ ಧಾರವಾಡಕ್ಕೆ ಸೆಲೆಕ್ಷನ್ ಆಗ್ಯಾನ ರೀ.
ಎಲ್ಲ ಮಾಡಿದ್ದೀರಿ ಸರ್?
ಇಲ್ಲ, ನಾನು ಹೇಳ್ಬೇಕಂದ್ರೆ ಈ ಥರ ಒಂದು ದೈಹಿಕ ಚಟುವಟಿಕೆಯಲ್ಲಿ ಯಾವುದಾದ್ರೂ ಒಂದು ಆಟದಲ್ಲಿ ಭಾಗವಹಿಸೋದ್ರಿಂದ ಆ, ವಿದ್ಯಾರ್ಥಿಗಳು ಈಗಿನ ಒಂದು ಆಧುನಿಕ ಯುಗದಲ್ಲಿ ಬಹಳಷ್ಟು ದುಶ್ಚಟಗಳಿಗೆ ಬಲಿಯಾಗ್ತಿದ್ದಾರೆ. ಈ ಇಂಥ ಒಂದು ಆಟದಲ್ಲಿ ಭಾಗವಹಿಸೋದ್ರಿಂದ ಆ, ದುಶ್ಚಟಗಳಿಂದ ದೂರ ಇರ್ತಾರೆ. ಆಮೇಲೆ ಅವರು ದೈಹಿಕ ದಾರ್ಢ್ಯತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ದೈಹಿಕ ದಾರ್ಢ್ಯತೆಯನ್ನು ಕಾಪಾಡಿಕೊಂಡ್ರೆ ಈ ಪೊಲೀಸ್ ಸೇವೆ, ಆಮೇಲೆ ಭಾರತೀಯ ಸೈನ್ಯದಲ್ಲಿ ಈ ಫಿಸಿಕಲ್ ಪಾಸ್ ಮಾಡೋದು ಕೂಡ ಸಾಧ್ಯ ಆಗ್ತದೆ. ಅದೇ ರೀತಿ ನಾವು ಕೂಡ ಕಬಡ್ಡಿ ಆಡ್ತಿದ್ವಿ. ಹಂಗೆ ಕಬಡ್ಡಿ ಆಡ್ತಾ ಆಡ್ತಾ ನಾನು ಕೂಡ ದೈಹಿಕ ಶಿಕ್ಷಕನಾಗಿದ್ದೀನಿ. ಆ, ಅದೇ ರೀತಿ ಆ ಮಕ್ಕಳಲ್ಲಿ ಕೂಡ ಒಂದು ಪ್ರೋತ್ಸಾಹ ಕೊಡಬೇಕಂತ ಹೇಳಿ ನಾನು ಆ, ಬಯಸ್ತೀನಿ. ಅದೇ ರೀತಿ ಈ ಒಂದು ಈ ತಾಂವಶಿ ಗ್ರಾಮಕ್ಕೆ ಆ, ನಾನು ಇಲ್ಲಿ ಗದಗ ಜಿಲ್ಲೆಯಿಂದ ವರ್ಗಾವಣೆಗೊಂಡು ಬಂದ ನಂತರ ಇಲ್ಲಿ ಒಂದು ಆ, ಗ್ರಾಮಸ್ಥರು, ಆಮೇಲೆ ಇಲ್ಲಿ ಒಂದು ಪಾಲಕರು ಆ, ಕ್ರೀಡೆಗಳಿಗೆ ಸಾಕಷ್ಟು ಪ್ರೋತ್ಸಾಹವನ್ನು ಕೊಡ್ತಿದ್ರು. ನಾನು ಕಬಡ್ಡಿ ಆಡಿಸೋದನ್ನು ನೋಡಿ ಇಲ್ಲಿ ಎಲ್ಲ ಒಂದು ಗ್ರಾಮಸ್ಥರು ಸೇರಿ ದೊಡ್ಡ ಮಟ್ಟದಲ್ಲಿ ಒಂದು ಎರಡು ಸಲ ಈಗ ಕಬಡ್ಡಿ ಪಂದ್ಯಾವಳಿಗಳನ್ನು ಕೂಡ ಆಯೋಜನೆ ಮಾಡಿದರು. ಸಾಕಷ್ಟು ಪ್ರೋತ್ಸಾಹವನ್ನು ಕೊಡ್ತಾರೆ. ಆಮೇಲೆ ಎಲ್ಲ ಪಾಲಕರು ಸಹಿತ ನನ್ನ ಮೇಲೆ ನಂಬಿಕೆಯನ್ನಿಟ್ಟು ಎಲ್ಲ ವಿದ್ಯಾರ್ಥಿಗಳನ್ನ ಆಟ ಆಡೋದಕ್ಕೆ ಕಲಿಸ್ತಾರೆ. ಆ ಒಂದು ನಿಟ್ಟಿನಲ್ಲಿ ಈ ಆದರ್ಶ ಬಹಳಷ್ಟು ಕಠಿಣ ಪರಿಶ್ರಮವನ್ನು ಮಾಡಿದಾನ. ಯಾಕಂತಂದ್ರೆ ಯಾರು ಮೈದಾನಕ್ಕೆ ಬರಲಿ ಬಿಡಲಿ, ಯಾರಿಲ್ಲ ಅಂದ್ರೆ ಒಬ್ಬನ ಬಂದು ಕೂಡ ಅವನು ಆ ಆಟಕ್ಕೆ ಏನು ಬೇಕು ಅಷ್ಟು ವ್ಯಾಯಾಮವನ್ನು ಮಾಡಿ ತಯಾರಿ ಮಾಡ್ಕೋತಿದ್ದ. ಅವನ ಒಂದು ಕಠಿಣ ಪರಿಶ್ರಮದ ಫಲ ಇವತ್ತು ಈ ಕೇಂದ್ರ ಸರ್ಕಾರದ ಈ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಒಂದು ಕ್ರೀಡಾ ತರಬೇತಿ ಕೇಂದ್ರದಲ್ಲಿ ಆ, ಆಯ್ಕೆಯಾಗಿದ್ದಾನೆ. ಸುಮಾರಲ್ಲಿ ಐದುನೂರು ಜನ ಆಟಗಾರರು ಬಂದಿದ್ದರು. ಅದರಲ್ಲಿ ಐದು ಜನರನ್ನು ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಒಂದು ಈ ಆದರ್ಶ ತಳವಾರ್ ಕೂಡ ಆಯ್ಕೆಯಾಗಿದ್ದಾನೆ. ಈ ಒಂದು ನಮಗೆ ಒಂದು ಹೆಮ್ಮೆಯ ಸಂಗತಿ. ಆಮೇಲೆ ಅಲ್ಲಿ ಒಂದು ಕೋಚ್ ಸರ್ ಒಂದು ಆ, ರಂಗನಾಥ್ ಸರ್ ಅವರು ಕೂಡ ಒಂದು ಆ, ಕಣ್ಣು ಇವನ ಮೇಲೆ ಬಿತ್ತು. ಒಂದ್ಸಲ ಈ ಸಪ್ಸಾಗರಲ್ಲಿ ಕಬಡ್ಡಿ ಆಟ ಆಡೋದಕ್ಕೆ ಹೋಗಿದ್ವಿ ನಾವು. ಆಮೇಲೆ ಆ ಸಾಯಿ ಆ, ಧಾರವಾಡ ಟೀಮ್ ಜೊತೆನ ಆದರ್ಶ ಭಾಳ ಚೆನ್ನಾಗಿ ಆಡಿದ. ಆವಾಗ ಆ ರಂಗನಾಥ್ ಸರ್ ಆಟವನ್ನು ನೋಡಿ ಸರ್ ಅವನ್ನ ಆಯ್ಕೆ ಪ್ರಕ್ರಿಯೆ ಕರ್ಕೊಂಡು ಬರ್ರಿ ಅಂತ ಹೇಳಿದರು. ಆ ಪ್ರಕಾರ ನಾವು ಕರ್ಕೊಂಡು ಹೋದ್ವಿ. ಆಮೇಲೆ ಸೆಲೆಕ್ಷನ್ ಕೂಡ ಆಯಿತು. ಈ ರೀತಿ ಒಂದು ಈ ಆ, ಕ್ರೀಡೆಯಲ್ಲಿ ಕ್ರೀಡೆಗೆ ಸಾಕಷ್ಟು ಆ, ಪ್ರೋತ್ಸಾಹ ಒಂದು ಈ ಒಂದು ಗ್ರಾಮದಲ್ಲಿ ಕೂಡ ಸಿಕ್ಕಿದೆ. ಹೀಗೆ ಒಂದು ಗ್ರಾಮಸ್ಥರ ಪ್ರೋತ್ಸಾಹ ಯಾವತ್ತೂ ಇರಲಿ ಅಂತ.